ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Nayana Siddesh. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನೋಡಿರಿ, ಮಾರ್ನಿಂಗು ಫೈವ್ ಓ ಕ್ಲಾಕ್ ಆಗಿತ್ತು ಆಲ್ರೆಡಿ. ನಾವು ಕಡಲೆ ಗಿಡ ಕೀಳಕ್ಕೆ ಬಂದಿದ್ವಿ, ಊರ್ಗಡ್ಲೆ ಅಂತಾರಲ್ಲ ಅದನ್ನು. ಸೊ ಅದಕ್ಕೆ ನನಗೆ ವೀಡಿಯೋ ಮಾಡ್ತಾ ಇದ್ದೀನಿ ನೋಡಿ. ಇದು ನೈಟ್ ಟೈಮ್ ಅಲ್ವಾ ಕೀಳೋದು. ಸೊ ನೋಡಿರಿ, ಇಲ್ಲಿ ನಮ್ಮ ಮನೆಯವ್ರು ಕೀಳ್ತಾ ಇದ್ದರು. ಈ ರೀತಿ ಈ ಕಡಲೆನ ಕೀಳಕ್ಕೆ ಬಂದಿದ್ವಿ. ಇದು ಬಿಸಿಲಾಗೋಷ್ಟೊತ್ತಿಗೆ ಕಿತ್ತಾಕಬೇಕು. ಸೊ ಅದಕ್ಕೆ ಬಂದಿದ್ವಿ. ನೋಡಿ, ಕೈಯೆಲ್ಲ ಹೆಂಗಾಗಿದೆ ಅಂತ ಕಿತ್ತು ಕಿತ್ತು. ಗ್ಲೌಸ್ ಹಾಕೋಬೇಕಿತ್ತು, ಗ್ಲೌಸ್ ತಂದಿರಲಿಲ್ಲ. ಸೊ ಈ ರೀತಿ ಆಗಿತ್ತು. ನೆಕ್ಸ್ಟ್ ನಾವು ಇದು ಮುಗಿಸ್ಕೊಂಡು ಹಾಸ್ಪಿಟ್ಲಿಗೆ ಹೋಗಿದ್ವಿ ಸ್ಕ್ಯಾನಿಂಗ್ ಮಾಡ್ಸೋಕ್ಕೆ ಅಂತ ಹೇಳ್ಬಿಟ್ಟು. ಸ್ಕ್ಯಾನಿಂಗ್ ಮಾಡಿಸಿದ್ದು ದುರ್ಗಾ ದುರ್ಗಾ ಹಾಸ್ಪಿಟ್ಲಲ್ಲಿ, ಶ್ರೀನಿವಾಸ ಕ್ಲಿನಿಕ್ ಅಂತ ಹೇಳ್ಬಿಟ್ಟು ನಾನು ಅಲ್ಲೇ ತೋರಿಸೋದು. ಸೊ ನಾವು ಅದಕ್ಕೆ ಹಾಸ್ಪಿಟ್ಲಿಗೆ ಹೋಗಿದ್ವಿ. ನೋಡಿ, ಇದು ನಮ್ಮ ಚಿತ್ರದುರ್ಗ. ನಮ್ಮೂರಿಂದ ಚಿ ದುರ್ಗಕ್ಕೆ ಹಾಸ್ಪಿಟ್ಲಿಗೆ ನಾವು ಹೋಗೋದು. ಸೊ ವೀಡಿಯೋ ಮಾಡ್ಕೊತ ಹೋಗ್ತಾಯಿದ್ದೀನಿ ನೋಡಿರಿ. ಇದು ಇಲ್ಲಿ ಕಣಿವೆ ಹತ್ರ ಆಂಜನೇಯ ದೇವಸ್ಥಾನ ಇದೆಯಲ್ಲ, ಅದು ಇದು ದೇವಸ್ಥಾನ. ಹಾಸ್ಪಿಟ್ಲಿಗೆ ಏನಕ್ಕಪ್ಪ ಅಂದರೆ ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಸ್ಕ್ಯಾನಿಂಗ್ ಮಾಡ್ಸೋಕೆ ಹೋಗಿದ್ದೀನಿ. ದಯವಿಟ್ಟು ವೀಡಿಯೋಸ್ನ ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ವೀಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ವೀಡಿಯೋನ ಕೊನೆವರೆಗೂ ನೋಡಿ. ಇವಾಗಂತೂ ವ್ಯೂಸೇ ಬರ್ತಿಲ್ಲ, ಬರೀ ಮೂವತ್ತು ಇಪ್ಪತ್ತು ಹಿಂಗೆ ಬರ್ತಿದೆ ಫ್ರೆಂಡ್ಸ್. ನಿಜವಾಗ್ಲೂ ಬೇಜಾರಾಗುತ್ತೆ. ದಯವಿಟ್ಟು ವೀಡಿಯೋಸ್ನೆಲ್ಲ ನೋಡಿ ಸಪೋರ್ಟ್ ಮಾಡಿ. ನಮಗೂ ವೀಡಿಯೋ ಮಾಡೋಕ್ಕೆ ತುಂಬ ಎಲ್ಪ್ ಆಗುತ್ತೆ. ಇವಾಗ ಅನಿಸುತ್ತೆ, ಯಾಕಾದರೂ ವೀಡಿಯೋ ಮಾಡ್ತಿದ್ದೀವಪ್ಪ, ವ್ಯೂಸೇ ಬರಲ್ಲ, ನಿಲ್ಲಿಸ್ಬಿಡೋಣ ಅಂತ ಹೇಳ್ಬಿಟ್ಟು. ಸೊ ಆ ಥರ ಡಿಸಪಾಯಿಂಟ್ ಆಗಬಾರ್ದಲ್ವ, ಅದಕ್ಕೆ ವೀಡಿಯೋಸ್ನ ನೋಡಿ, ಕೊನೆವರೆಗೂ ವೀಡಿಯೋನ ನೋಡಿದರೆ ನಮಗೂ ಎಲ್ಪ್ ಆಗುತ್ತೆ. ನಾವು ಹಾಸ್ಪಿಟ್ಲಿಗೆ ಹೋಗಿ ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ನೆಕ್ಸ್ಟು ಇಲ್ಲಿ ಊಟ ಮಾಡೋಣ ಅಂತೇಳಿ ಹೋಟೆಲ್ಗೆ ಹೋಗಿದ್ವಿ. ದುರ್ಗದಲ್ಲಿ ಚಳ್ಳಕೆರೆ ಬೈಪಾಸಲ್ಲಿ ಊಟ ಮಾಡೋಕ್ಕೆ. ನಮ್ಮ ಹಸ್ಬೆಂಡು ಇಲ್ಲಿ ಇದರಲ್ಲಿ ಏನೇನು ಇದೆಯೋ ಅದನ್ನೆಲ್ಲ ಓದ್ತಿದ್ರು. ನಿನಗೆ ಬೇಕಾ ಬೇಕಾ ಅಂತ ಕೇಳ್ತಿದ್ರು ನನಗೆ ತಿನ್ಸೋಕ್ಕೆ. ನಾನು ಬೇಡ ಬೇಡ ಅಂತ ಹೇಳ್ತಿದ್ದೆ. ಎಲ್ಲ ಓದಿ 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 ಹೇಳ್ತಿದ್ರು, ನಿನಗಿದು ಬೇಕಾ ನಿನಗಿದು ಬೇಕಾ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ನಾನು ಬೇಡ ಅಂತ ಹೇಳ್ತಿದ್ದೆ. ನಾವು ಯಾವಾಗಲೂ ಇಲ್ಲೇ ಊಟ ಮಾಡೋದು. ನೋಡಿರಿ, ಇಲ್ಲಿ ಚಪಾತಿ ಊಟ ತಗೊಂಡಿದ್ವಿ. ಬೀಟ್ರೋಟ್ ಪಲ್ಯ, ಚಪಾತಿ, ಉಪ್ಪಿನಕಾಯಿ, ಹಪ್ಳ, ರೈಸು, ನೆಕ್ಸ್ಟು ಇದು ಒಂದು ಮ ಇದು ಸಾಂಬಾರೆಲ್ಲ ಕೊಟ್ಟಿದ್ದಾರೆ ನೋಡಿರಿ. ತಿಳಿ ಸಾಂಬಾರು, ಸೊಪ್ಪಿನ ಸಾಂಬಾರು, ಪಾಯಸ, ಸಬ್ಬಕ್ಕಿ ಪಾಯಸ ಕೊಟ್ಟಿದ್ದಾರೆ. ನೆಕ್ಸ್ಟು ಮಜ್ಜಿಗೆ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿತ್ತು ಊಟ. ಇಲ್ಲಿ ಹೋಳಿಗೆ ಊಟ ಮಾತ್ರ ಸಖತ್ತಾಗಿ ಇರುತ್ತೆ. ಇದು ಮಂಜುನಾಥ ಹೋಟೆಲ್ ಅಂತೇಳಿ. ನೆಕ್ಸ್ಟು ನಾವು ಊಟ ಮುಗಿಸ್ಕೊಂಡು ಸೀದಾ ಮನೆಗೆ ಬಂದ್ವಿ. ಮನೆಗೆ ಬಂದಾದಮೇಲೆ ನಮ್ಮ ಹಸ್ಬೆಂಡ್ ತಮ್ಮ, ಅಂದರೆ ನಮ್ಮ ಅತ್ತೆ ಇದ್ದಾರಲ್ಲ, ನಮ್ಮ ಅತ್ತೆ ತಂಗಿ ಮಗ ಒಂದು ಬರ್ತಡೇ ಇತ್ತು, ಅಲ್ಲಿಗೆ ಹೋಗಿದ್ವಿ ನಾವು. ನಮ್ಮ ಹಸ್ಬೆಂಡ್ ಏನು ಬಂದಿರಲಿಲ್ಲ, ನಾನು ನಮ್ಮ ಅತ್ತೆ ನಮ್ಮ ನಾದಿನಿ ಹೋಗಿದ್ವಿ. ಇವರು ನಮ್ಮ ಮೈದ್ನ, ಇವನ ಹೆಸ್ರೂ ಸಿದ್ದುನೇ. ಇವನ ಬರ್ತಡೇ ಇತ್ತು, ಅದಕ್ಕೆ ಬಂದಿದ್ವಿ ನೋಡಿರಿ. ಎರಡು ಕೇಕ್. ಅವ್ರ ಅಕ್ಕ ಅವಳು ಬೆಂಗಳೂರಲ್ಲಿರೋದು, ಅವಳು ಸ್ಟಾಫ್ ನರ್ಸು, ಬೆಂಗಳೂರಲ್ಲೇ ಕೆಲಸ ಮಾಡೋದು. ತಮ್ಮನ ಬರ್ಡೇ ಮಾತ್ರ ಮಿಸ್ ಮಾಡಲ್ಲ, ಬರ್ತಡೇಗೆ ಯಾವಾಗಲೂ ಬರ್ತಿರ್ತಾಳೆ. ಸೊ ಅವಳು ಕೇಕ್ ತಗೊಂಡು ಬಂದಿದ್ಲು. ಇನ್ನೊಂದು ಆ ಫ್ರೆಂಡ್ಸ್ ಯಾರೋ ತಂದಿದ್ರು ಅನಿಸುತ್ತೆ, ಅಷ್ಟು ಸರಿಯಾಗಿ ಗೊತ್ತಿಲ್ಲ. ಆಲ್ರೆಡಿ ನಾವು ಹೋಗೋಷ್ಟರಲ್ಲಿ ಲೇಟಾಗಿತ್ತು. ನೋಡಿ ಇಲ್ಲಿ ಕೇಕ್ ಕಟ್ ಮಾಡೋಕ್ಕೆ ಹೋಗಿದ್ವಲ್ಲ ನೋಡಿರಿ, ಎರಡೂ ಹಚ್ಚುತ್ತಾ ಇದ್ದಾನೆ. ಇವನು ತುಂಬ ಕ್ರಿಕೆಟ್ ಆಡ್ತಾನೆ, ಜಾಸ್ತಿ ಫಾಲೋವರ್ಸ್ ಇವನಿಗೆ. ನಮ್ಮತ್ತೆ ತಂಗಿ ಮಗ ಇವರು, ನಮ್ಮ ನಾದಿನಿ, ನಮ್ಮತ್ತೆ. ಈ ಕಡೆ ಇರೋದು ನಮ್ಮ ಅತ್ತೆನೇ, ಅವ್ರ ಮಗನೇ ಇವನು. ನೋಡಿ ಕೇಕ್ ಮೇಲೆಲ್ಲ ಇದು ಬಿದ್ದಿದೆ ಅಂತೇಳಿ ಅದನ್ನು ತೆಗಿತಾ ಇದ್ದಾರೆ. ಇವ ಇಲ್ಲಿ ಅಲ್ಲಿ ಹೋಗ್ತಿದ್ದಾಳಲ್ಲ ಅವರ ಅವ್ರ ಅಕ್ಕ, ಅದು ನಮ್ಮ ಮಾವ, ಅಂದರೆ ನಮ್ಮ ಅತ್ತೆ ತಂಗಿ ಗಂಡ. ನಮ್ಮೂರಿಗೆ ನಮ್ಮೂರಲ್ಲೇ ಇರೋದು ಅವರೂ. ಇವಳು ಬೆಂಗಳೂರಲ್ಲಿರೋದು ನಯನ ಅಂತ ಹೇಳ್ಬಿಟ್ಟು, ಅವಳ ಹೆಸರು ನಯನ, ಇವನ ಹೆಸರು ಸಿದ್ದು. ಇದು ನಮ್ಮ ಅತ್ತೆ, ಅದು ನಮ್ಮ ಮಾವ, ಅಂದರೆ ಇವ್ರ ಅಪ್ಪ ಅಮ್ಮ. ನಮ್ಮ ಅತ್ತೆಗೆ ಹುಷಾರಿರಲಿಲ್ಲ, ಫ್ಲೂಯಿಡ್ ಹಾಕಿಸ್ಕೊಂಬಂದಿದ್ರು ಗ್ಯಾಸ್ಟ್ರಿಕ್ ಆದಂಗಾಗಿ. ಪಾಪ ಮಗನ ಬರ್ತಡೇ ಅಂತ ಹೇಳ್ಬಿಟ್ಟು ಅದರಲ್ಲೇ ಕೇಕ್ ಕಟ್ ಮಾಡೋಕ್ಕೆ ಪಕ್ಕದಲ್ಲಿ ನಿಂತ್ಕೊಂಡಿದ್ರು. ಅವನಿಗೆ ಅವರಮ್ಮ ಅಂದರೆ ಬಾ ಭಾಳ ಇಷ್ಟ, ಎಲ್ಲರಿಗೂ ಅಷ್ಟೇ ಅಲ್ವಾ, ಅದಕ್ಕೆ ಕಟ್ ಮಾಡೋಕ್ಕೆ ಕರಿತಾ ಇದ್ದ, ಬರಲಿಲ್ಲ. ಆದ್ರೂ ಮಗುಗೋಸ್ಕರ ಹೋಗಿ ನೋಡಿರಿ ಸೊಂಟದ ಮೇಲೆ ಕೈ ಇಟ್ಕೊಂಡೆ ನಿಂತ್ಕೊಂಡಿದ್ದಾರೆ ಪಾಪ, ಹುಷಾರಿಲ್ಲ ಅಂದ್ರೂ. ಅವರಪ್ಪನೂ ಇರಲಿಲ್ಲ, ಬೆಂಗ್ಳೂರಿಗೆ ಹೋಗಿದ್ದರು, ಅವರು ಡ್ರೈವರು. ಮಗನ ಬರ್ತಡೇ ಅಂತೇಳಿ ಬಂದಿದ್ದಾರೆಲ್ಲ. ಒಬ್ಬನೇ ಮಗ ಒಬ್ಬಳೇ ಮಗಳು ಅವರಿಗೂ. ಸೊ ನೋಡಿ ಇವಾಗ ಕೇಕ್ ಕಟ್ ಮಾಡಿ ಕೇಕ್ ತಿನ್ನಿಸ್ತಾ ಇದ್ದಾರೆ ಇಲ್ಲಿ. ನನಗೂ ತುಂಬ ಫೋರ್ಸ್ ಮಾಡಿದ್ರು ತಿನ್ನಿಸು ಅಂತ, ನಾನು ವೀಡಿಯೋ ಮಾಡ್ತಿದ್ನಲ್ಲ ಅದಕ್ಕೆ ಹೋಗಲಿಲ್ಲ. ನೋಡಿರಿ ಇಲ್ಲಿ ಫೋಟೋಗ್ರಾಫರು ಐದು ಜನ ನಿಂತಿದ್ರು ಬಾಗಿಲಲ್ಲಿ. ಇದು ಅವ್ರ ಅಕ್ಕ ನೋಡಿರಿ, ಅವಳು ಬೆಳ್ಳಿ ಬ್ರಾಸ್ಲೆಟ್ ತಂದಿದ್ಲು ತಮ್ಮಗೆ, ಹಾಕ್ತಾ ಇದ್ದಾಳೆ. ಇವಳು ಬೆಂಗಳೂರಲ್ಲೇ ಕೆಲಸ ಮಾಡೋದು, ಯಾವ ಹಾಸ್ಪಿಟ್ಲ್ ಅಂತ ಸರಿಯಾಗಿ ಗೊತ್ತಿಲ್ಲ ನನಗೆ, ಮರ್ತೋಗೈತೆ.
ಇವಳು ಅಂದರೆ ನಮಗಿಂತ ಚಿಕ್ಕ ಚಿಕ್ಕವಳೇ, ನಮ್ಮ ಮನೇಲಿಗೆ ತಂಗಿ ಆಗಬೇಕು. ಅಂದರೆ ಇವಳು ಅದೇ ನಮಗೆ ಸ್ಟಾಫ್ ನರ್ಸು. ಇಲ್ಲಿ ನಮ್ಮ ಅತ್ತೆ ನನ್ನ ಮಕ್ಕಳು ಕೇಕ್ ತಿನ್ಸೋಕೆ ಹೋಗಿದ್ದಾರೆ ನೋಡಿರಿ. ನನ್ನ ಮಕ್ಕಳಿಗೆ ಅವ್ರ ಚಿಕ್ಕಪ್ಪ ಅಂದರೆ ಭಾರಿ ಆಸೆ, ಅವನಿಗೂ ಅಷ್ಟೇ ತುಂಬ ಇಷ್ಟ. ಎಲ್ಲಾದರೂ ಹೋದರೆ ಪಪ್ಪ ಪಪ್ಪ ಅಂತ ಕರಿತಿರ್ತಾಳೆ. ಇವಾಗ ಹುಷಾರಿರ್ಲಿಲ್ಲ ಅವಳಿಗೆ, ಜ್ವರ ಬಂದಿದ್ವು. ಆದ್ರೂ ಅವ್ರು ಹಿಂಸೆ ಮಾಡಿದರು ಅಂತೇಳಿ ನಾವು ಕೇಕ್ ಕಟ್ ಮಾಡೋದಕ್ಕೆ ಬರ್ತಡೇಗೆ ಹೋದ್ವಿ. ಇಲ್ಲಿ ನಮ್ಮ ಅತ್ತೆ ಕೇಕ್ ತಿನ್ನಿಸ್ತಾ ಇದ್ದಾನೆ. ನೆಕ್ಸ್ಟು ನಮ್ಮ ನಾದಿನಿನ ಕರಿತಾ ಇದ್ರು ಅವರು, ಹೋಗಲಿಲ್ಲ ನಮ್ಮ ನಾದಿನಿ. ಇಲ್ಲಿ ನೆಕ್ಸ್ಟು ಈಗ ಅವ್ರ ದೊಡ್ಡಮ್ಮಗೆ ಕೇಕ್ ತಿನ್ನಿಸ್ತಾ ಇದ್ದ. ಇಷ್ಟು ಬರ್ತಡೇ ಪಾರ್ಟಿ ಮುಗೀತು. ವೀಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. Bye bye, take care.